ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ Sirsi ಯ ಶ್ರೀ ಮಾರಿಕಾಂಬ ದೇವಿ ನವರಾತ್ರಿಯಲ್ಲಿ ಹೇಗೆ ಕಂಗೊಳಿಸ್ತಾಳೆ, ನವರಾತ್ರಿಯಲ್ಲಿ ಏನೆಲ್ಲ ಸ್ಪೆಷಲ್ ಇರುತ್ತೆ ಅಂತೆಲ್ಲ ನೋಡ್ಕೊಂಡು ಬರೋಣ ಬನ್ನಿ. ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಕೂಡ ಒಂಬತ್ತು ರೀತಿಯ ಅಲಂಕಾರಗಳು, ಜೊತೆಗೆ ಪೂಜೆ, ಸೇವೆಗಳು, ಹಾಗೆ ಭಜನಾ ಕಾರ್ಯಕ್ರಮಗಳು ಎಲ್ಲವೂ ಕೂಡ ನಡೆಯುತ್ತೆ. ದೇವಿಯ ಸುಂದರ ಅಲಂಕಾರವನ್ನು ಕೂಡ ನೀವು ನೋಡ್ಬೋದು ಇಲ್ಲಿಗ. ಈಗ ಸಭಾಂಗಣದಲ್ಲಿ ಕೀರ್ತನೆ ನಡೀತಾ ಇದೆ. ದಿನವೂ ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಭಜನಾ ಕಾರ್ಯಕ್ರಮಗಳಾಗಲಿ, ಕೀರ್ತನೆ ಆಗಲಿ, ಹೀಗೆ ಹತ್ತು ಹಲವಾರು ಸೇವೆಗಳು ಕೂಡ ನಡೀತಾ ಇರುತ್ತೆ. ಮಾರಿಕಾಂಬಾ ದೇವಿಯು ನಮ್ಮ Sirsi ಯ ಪ್ರತಿಯೊಬ್ಬರೂ ಕೂಡ ಕಷ್ಟದಲ್ಲೂ ಸುಖದಲ್ಲೂ ನೆನೆಯುವಂತಹ ದೇವಿ ಅವಳು. ನವರಾತ್ರಿಯಲ್ಲಿ ಒಂಬತ್ತು ದಿನ ಕೂಡ ಒಂಬತ್ತು ರೀತಿಯ ಅಲಂಕಾರಗಳು, ಹಾಗೆ ಆ ಅವತಾರಕ್ಕೆ ತಕ್ಕ ಹಾಗೆ ಒಂಬತ್ತು ರೀತಿಯ ಲೈಟಿಂಗ್ಸ್ ಕೂಡ ನೀವು ನೋಡ್ಬೋದು. ಅವತ್ತಿನ ದಿನ ಮೂರನೇ ದಿನ ಆಗಿರೋದ್ರಿಂದ ನೀಲಿ ಬಣ್ಣ ಇತ್ತು. ನೀಲಿ ಬಣ್ಣದ ಲೈಟ್ ಕೂಡ ಹಾಕಿದ್ರು, ನೋಡ್ಬೋದು ಹೊರಗಡೆಯಿಂದ ನೀವು ಹೇಗೆ ಕಾಣಿಸುತ್ತೆ ಅಂತ. ದಿನನಿತ್ಯವೂ ಹೊಸ ಹೊಸ ರೀತಿಯ ಪುಷ್ಪಾಲಂಕಾರವನ್ನು ನೀವು ನೋಡ್ಬೋದು. ನಾ ನೆಕ್ಸ್ಟ್ ಡೇ ತಯಾರಿಗಾಗಿ ಇಲ್ಲಿ ಹೂವನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಎಲ್ಲಾರು ನೋಡುತ್ತಾರೆ. ನಾರಾಯಣ ಬಂದೆಯೇನಪ್ಪ, ಬಂದೆಯೇನಣ್ಣಯ್ಯ, ಗೋವಿಂದ ವರದ ಗೋವಿಂದ, ಮುಚುಕುಂದ ವರದ ಗೋವಿಂದ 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 ಗೋವಿಂದ. ನೋಡ್ತಾ ಇದ್ದಾನೆ. ಕಣ್ಣಲ್ಲಿ ನೀರು ಅವನಿಗೆ ಗೊತ್ತಿಲ್ಲದೆ ಹರಿಯುತ್ತಾ ಇದೆ. ಸ್ವಾಮಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಮಾರಿಗುಡಿನ ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ನವರಾತ್ರಿಯಲ್ಲಿ ಒಮ್ಮೆ ವಿಸಿಟ್ ಮಾಡಿ. Thank you, thank you for watching. Bye bye.